ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಹೇಳಿಕೆಗೆ ಶಾಸಕ beemanna naik ಕಿಡಿ. ಕಾಂಗ್ರೆಸ್ ಸರ್ಕಾರದ 5 ಗ್ಯಾರಂಟಿಗಳನ್ನು ಜನರು ತಿರಸ್ಕರಿಸಬೇಕೆನ್ನುವ ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಹೇಳಿಕೆಗೆ sirsi ಶಾಸಕ beemanna naik ಕಿಡಿಕಾರಿದರು. ಅವರು sirsi ತಾಲೂಕಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ನಮ್ಮ ಸರ್ಕಾರ ಮಹಿಳೆಯರಿಗೆ ಸ್ವಾವಲಂಬಿತನವನ್ನು ತುಂಬಲು, ಬಡವರ ಆರ್ಥಿಕ ಮಟ್ಟವನ್ನು ಸುಧಾರಿಸಲು ಜಾರಿಗೆ ತಂದಿರುವ ಯೋಜನೆಯನ್ನು ತಿರಸ್ಕರಿಸಿ ಎಂದು ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಯಾವ ಬಾಯಿಂದ ಹೇಳುತ್ತಾರೆ? ಬಿಜೆಪಿಯಲ್ಲಿ ಒಬ್ಬರು ಮಹಿಳೆಯರ ತಾಳಿ ಬಗ್ಗೆ ಮಾತನಾಡಿದರೆ ಇನ್ನೊಬ್ಬರು ಹೊಟ್ಟೆ ಮೇಲೆ ಹೊಡೆಯುತ್ತಿದ್ದಾರೆ. ನಮ್ಮ ಗ್ಯಾರಂಟಿಗಳಿಂದ ಜನರು ತಾಳಿನೂ ಮಾಡಿಕೊಳ್ಳುತ್ತಿದ್ದಾರೆ, ಹೊಟ್ಟೆನೂ ತುಂಬಿಸಿಕೊಳ್ಳುತ್ತಿದ್ದಾರೆ, ನೆರಳು ಕಂಡುಕೊಳ್ಳುತ್ತಿದ್ದಾರೆ, ಮುಖ್ಯವಾಗಿ ಶಿಕ್ಷಣವೂ ಪಡೆಯುತ್ತಿದ್ದಾರೆ. ಕೇವಲ ರಾಜಕೀಯ ಲಾಭಕ್ಕಾಗಿ ಇಂತಹ ಯೋಜನೆಗಳನ್ನು ತಿರಸ್ಕರಿಸಿ ಎಂದು ಹೇಳುತ್ತಾರಲ್ಲ, ಇದರಿಂದ ಬಿಜೆಪಿಯವರು ಬಡವರ ವಿರೋಧಿ ಎಂದು ಮತ್ತೆ ಮತ್ತೆ ಸಾಬೀತುಪಡಿಸುತ್ತಿದ್ದಾರೆ ಎಂದು ಕಿಡಿಕಾರಿದರು.
ಸರಿಯಾಗಿ ಬಂದಿಲ್ಲ ಅಂತ ಹೇಳ್ತಾರಲ್ಲ ಇವರು. ಸುಮಾರು 1,17,00,000ಕ್ಕೂ ಹೆಚ್ಚು ತಾಯಂದಿರು ಇವತ್ತು ರಾಜ್ಯದಲ್ಲಿ ಅದರ ಪ್ರಯೋಜನವನ್ನು ಪ್ರತಿ ತಿಂಗಳು 2,000 ರೂಪಾಯಿಯನ್ನು ಪಡಿತಾ ಇದ್ದಾರೆ. ನೀವು ಅನೇಕ ಕಡೆ ಕೇಳಿದ್ದೀನಿ, ಎಷ್ಟೋ ಜನ ತಾಳಿ ಸರ ಇದ್ದಂತ ತಾಯಿಂದಿರು ತಾಳಿ ಸರ ಮಾಡ್ಕೊಂಡಿದ್ದಾರೆ, ಈಗ ಕುಡುಕನ್ನು ಮಾಡ್ಕೊಂಡಿದ್ದಾರೆ, ಈಗ ಎಷ್ಟೋ ಜನ ಫ್ರಿಡ್ಜ್ಗಳನ್ನು ತಗೊಂಡಿದ್ದಾರೆ, ಈಗ ಮನೆ ಬಳಕೆ ಸಾಮಾನುಗಳನ್ನು ತಗೊಳ್ತಾ ಇದ್ದಾರೆ ಇವತ್ತು. ಅದು ಇವತ್ತು ನೋಡೋಕ್ಕಾಗ್ತಿಲ್ಲ ಮಹಿಳೆಯರಿಗೆ. ಆ ರೀತಿಯಲ್ಲಿ ಅಂತ ಒಂದು ಹೇಳಿಕೆ ಮಾತನ್ನ ಹೇಳೋದನ್ನ ಬಿಟ್ಟು ಜನಪರವಾಗಿರ್ತಕ್ಕಂಥ, ನೊಂದಂತರ ಪರವಾಗಿ ಹೇಳ್ತಕ್ಕಂಥ, ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ, ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಏನಿದೆಯೋ ಅದು ಜನಪರವಾಗಿರ್ತಕ್ಕಂಥ ಕಾರ್ಯಕ್ರಮ ಏನ್ ಕೊಟ್ಟಿದೆ ಅಂತ ನೆನಪು ಮಾಡ್ಕೊಂಡು ತಾವು ಏನು ಹೇಳ್ಬೇಕೆ ಹೊರತು ಇಂಥ ಒಳ್ಳೆಯ ಕಾರ್ಯಕ್ರಮ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ ಅಂತ ಅನ್ನುವಂಥ ಹೊಟ್ಟೆ ನೋವಿಂದ ಹೇಳ್ತಾರೋ ಏನೋ ಗೊತ್ತಿಲ್ಲ. ಈ ರೀತಿಯ ಬೇಜವಾಬ್ದಾರಿ ಮಾತುಗಳನ್ನ ಆಡುವಾಗ ಎಚ್ಚರಿಕೆಯಿಂದ ಮಾತನಾಡಿದ್ರೆ ಒಳ್ಳೆಯದು ಅನ್ನೋಂಥದ್ದು ನನ್ನ ಅನಿಸಿಕೆ. ಅಯೋಧ್ಯೆ ಬಗ್ಗೆ ಸಾಕಷ್ಟು ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ಖುಷಿ ಆಗುತ್ತೆ ಬಿಡಿ, ಕಟ್ಟಲೇಬೇಕು, ಮಾಡಲೇಬೇಕು. ಈ ಅಯೋಧ್ಯೆಯನ್ನು ಕಟ್ಟುವಲ್ಲಿ ಸುಮಾರು 20-30 ವರ್ಷದ ಹಿಂದೆ ಇಡೀ ದೇಶದ ಜನರು ಇವತ್ತು ಪ್ರತಿಯೊಬ್ಬರು ಇಟ್ಟಂಗಿಯನ್ನು ಪೂಜೆಯನ್ನು ಮಾಡೋದ್ರ ಮುಖಾಂತರ ಊರಲ್ಲಿ ಬಹಳ ಭಕ್ತಿಯಿಂದ ಶ್ರದ್ಧೆಯಿಂದ ಅವರ ಕೈಲಿರ್ತಕ್ಕಂಥ ಎಷ್ಟು ಹಣ ಹಾಕಿದ್ರು ಗೊತ್ತಿಲ್ಲ, ನಮ್ಮೂರಲ್ಲಿ ಬಂದ ನಾವು ಕೂಡ ಎಷ್ಟು ಹಣ ಹಾಕಿದ್ರು ಗೊತ್ತಿಲ್ಲ, ಹಣವನ್ನು ಸಂಗ್ರಹಣ ಮಾಡಿ ಇವತ್ತು ಅಯೋಧ್ಯವನ್ನು ರಾಮ ಮಂದಿರವನ್ನು ಕಟ್ಟಿರುವಂತ ಇಂಥ ರಾಮ ಮಂದಿರನ ಕಟ್ಟೋದ್ರಲ್ಲಿ ಇಡೀ ದೇಶವು ಕೂಡ ಗೌರವದಿಂದ ನೋಡಿರುವಂಥದ್ದು, ಪೂಜಿಸುವಂಥದ್ದು, ಪ್ರತಿಯೊಬ್ಬ ಹಿಂದೂಗಳು ಮಾಡಿರುವಂಥ ಅದ್ರ ಬಗ್ಗೆ ಮಾತೇ ಇಲ್ಲ.
ಈ ಸಂದರ್ಭದಲ್ಲಿ ಬ್ಲಾಕ್ ಅಧ್ಯಕ್ಷ ಜಗದೀಶ್ ಗೌಡರ್, ಉಪಾಧ್ಯಕ್ಷ ಗಣೇಶ್ ದಾವಣಗೆರೆ, ಕೆಪಿಸಿಸಿ ಸದಸ್ಯ ದೀಪಕ್ ದೊಡ್ಡರು, ಗ್ಯಾರಂಟಿ ತಾಲೂಕಾಧ್ಯಕ್ಷೆ ಸುಮಾ ಉಗ್ರಾಣ್ಕರ್, ಸಾಮಾಜಿಕ ಜಾಲತಾಣದ ಉಪಾಧ್ಯಕ್ಷ ಶೈಲೇಶ್ ಜೋಗ್ಳೇಕರ್, ನಗರಸಭಾ ಸದಸ್ಯೆ ಶಮೀಮಾ ಬಾನು ಮುಂತಾದವರು ಉಪಸ್ಥಿತರಿದ್ದರು.